ಸ್ನೇಹಿತರೆ, ಸೀತಾರಾಮ್ ಸೀರಿಯಲ್ನ ಇಂದಿನ ಸಂಚಿಕೆಯಲ್ಲಿ ಏನೇನು ನಡೀತು ಎಂದು ನೋಡೋಣ ಬನ್ನಿ. ಅಶೋಕ್ ಮತ್ತು ಸತ್ಯ ಚಿಕ್ಕಪ್ಪ ಒಂದಾಗಿದ್ದು ಭಾರ್ಗವಿ ಪಾಲಿಗೆ ಉರುಳಾಗಿದೆ. ಪುಟಾಣಿ ಸಿಹಿಯ ಸಾವಿನ ಸತ್ಯ ರಾಮನ ಮುಂದೆ ಬಯಲು ಮಾಡಲು ನಿಂತಿದ್ದಾರೆ ಅಶೋಕ್ ಮತ್ತು ಸತ್ಯ ಚಿಕ್ಕಪ್ಪ. ಭಾರ್ಗವಿ ಇದನ್ನೆಲ್ಲ ದೂರಿನಿಂದ ಅಬ್ಸರ್ವ್ ಮಾಡ್ತಾ ಇದ್ದಾಳೆ. ಈಗ ರಾಮ್ನ ಕರೆದು ಸೋಫಾ ಮೇಲೆ ಕುಂಡ್ರಿಸ್ಕೊಂಡ ಅಶೋಕ್, ಬಾಯ್ಲಿ ರಾಮ್, ನೋಡು ಬಾ, ನಮ್ಮ ಸಿಹಿ ಹೇಗೆ ಸತ್ತೋದ್ಲು, ನಮ್ಮ ಸಿಹಿಗೆ ಯಾರು ಆಕ್ಸಿಡೆಂಟ್ ಮಾಡಿದ್ರು ಅನ್ನೋ ಪ್ರತಿಯೊಂದು ಫುಟೇಜ್ ಕೂಡ ಸಿಕ್ಕಿದೆ, ನೋಡು ಬಾ ಇಲ್ಲಿ ಅಂತ ರಾಮ್ಗೆ ತೋರ್ಸೋದಕ್ಕೆ ಅಶೋಕ್ ಕರ್ಕೊಂಡು ಬಂದಿದ್ದಾನೆ. ಅಶೋಕ್ ಇಲ್ಲಿ ಮುಂದೆ ಕೂತ್ಕೊಂಡು ರಾಮ್ಗೆ ಲ್ಯಾಪ್ಟಾಪಲ್ಲಿ ನಡೀತಾ ಇರೋ ಪ್ರತಿಯೊಂದನ್ನು ಫುಟೇಜನ್ನು ತೋರಿಸ್ತಾ ಇದ್ದಾನೆ. ಇಲ್ಲಿ ನೋಡ್ಬೋದು ನಾವು, ಒಬ್ಬ ಕಾರಿನ ಮುಂದೆ ಚಾಲಕ ನಿಂತಿದ್ದಾನೆ. ಅವನು ಎಲ್ಲವನ್ನು ಪ್ಲ್ಯಾನ್ ಮಾಡ್ತಾ ಸಿಹಿ ಮತ್ತು ಸೀತಾ ಬಂದ ತಕ್ಷಣ ಅವರಿಗೆ ಯಾವ ರೀತಿ ಆಕ್ಸಿಡೆಂಟ್ ಮಾಡಿದ ಅನ್ನೋ ಪ್ರತಿಯೊಂದು ಮಾಹಿತಿ ಕೂಡ ಈ C C T V camera ಫುಟೇಜಲ್ಲಿ ಸಿಕ್ಕಿದೆ. ಈಗ ಅಶೋಕ್ ಮತ್ತು ಸತ್ಯ ಚಿಕ್ಕಪ್ಪ ಒಂದಾಗಿ ರಾಮ್ಗೆ ಸತ್ಯ ತಿಳಿಸೋದಕ್ಕೆ ಹೋಗ್ತಿದ್ದಾರೆ. ಭಾರ್ಗವಿಗೆ ಇದನ್ನು ತಡೆದುಕೊಳ್ಳಲು ಆಗ್ತಾ ಇಲ್ಲ. ಭಾರ್ಗವಿ ಮುಂದೆ ಹೇಗೆ ಇದರಿಂದ ಪಾರಾಗ್ತಾಳೋ ಅಂತ ನಾವು ನೋಡ್ಬೋದಾಗಿದೆ. ಈಗ ಆ ಡ್ರೈವರ್ ಯಾರು, ಆ ಕಾರ್ ಯಾರು, ಆ ಕಾರ್ ನಂಬರ್ ಯಾವುದು ಅಂತ ಎಲ್ಲವನ್ನು ಪತ್ತೆ ಹಚ್ತಾ ಹೋದ್ರೆ ಅಲ್ಲಿ ಕೊನೆಯದಾಗಿ ಸಿಗೋದು ಭಾರ್ಗವಿ. ಸತ್ಯ ಚಿಕ್ಕಪ್ಪ ಮತ್ತು ಅಶೋಕ್ ಹೇಳ್ತಿದ್ದಾರೆ, ನಮ್ಮ ರಾಮಗೆ ಮತ್ತು ನಮ್ಮ ಸೀತಾಗೆ ಇಷ್ಟೊಂದು ತೊಂದರೆ ಕೊಟ್ಟವರು, ನಮ್ಮ ಸಿಹಿ ಪುಟ್ಟ ನಮ್ಮನ್ನು ಬಿಟ್ಟು ಹೋಗೋದಕ್ಕೆ ಕಾರಣರಾದವ್ರನ್ನ ಮಾತ್ರ ನಾನು ಸುಮ್ಮನೆ ಬಿಡೋದಿಲ್ಲ, ಅವ್ರಿಗೆ ತಕ್ಕ ಶಾಸ್ತಿ ಮಾಡೇ ಮಾಡ್ತೀನಿ ಅಂತ ಅಶೋಕ್ ಮತ್ತು ಸತ್ಯ ಚಿಕ್ಕಪ್ಪ ಒಂದಾಗಿದ್ದಾರೆ. ಇದು ಭಾರ್ಗವಿಗೆ ಆಗ್ಲಿಂದನೂ ಸಹಿಸ್ಕೊಳ್ಳೋದಕ್ಕಾಗ್ತಿರ್ಲಿಲ್ಲ. ಆದರೆ ಈಗ C C T V camera footage ಪ್ರತಿಯೊಂದನ್ನು ತಂದು ರಾಮ್ ಮುಂದೆ ತೋರಿಸ್ತಾ ಇರೋದನ್ನು ನೋಡಿದಂಥ ಭಾರ್ಗವಿ ಹೀಗೆ ಮುಂದೆ ಏನು ಮಾಡ್ತಾಳೆ, ಭಾರ್ಗವಿ ಅಶೋಕ್ಗೆ ಏನಾದರೂ ತೊಂದರೆ ಕೊಡ್ತಾಳಾ, ಎಲ್ಲರನ್ನು ಕ್ಲೀನ್ ಮಾಡ್ತೀನಿ ಅಂತ ಹೇಳಿರೋ ಭಾರ್ಗವಿ ಅವ್ರಿಗೂ ಏನಾದರೂ ತೊಂದರೆ ಕೊಡ್ತಾಳ, ಜೀವಕ್ಕೆ ಅಶೋಕಿಗೂ ಕೂಡ ತೊಂದರೆ ಕೊಡ್ತಾಳಂತ ಕಾದು ನೋಡೋಣ. ನಿಮಗೂ ಕೂಡ ಈ ಸೀರಿಯಲ್ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ರಾಮ್ ಅಂತೂ ಸಿಹಿ ಕಣ್ಮುಂದೆನೆ ಯಾವ ರೀತಿ ಆಕ್ಸಿಡೆಂಟ್ ಆಗಿರೋ ಪ್ರತಿಯೊಂದನ್ನು ಫುಟೇಜ್ ನೋಡ್ತಾ ಕಣ್ಣಲ್ಲಿ ನೀರು ತುಂಬಿಕೊಂಡು ದುಃಖವನ್ನು ಪಡ್ತಾ ಇದ್ದಾರೆ. ನಮ್ಮ ಸಿಹಿ ಈ ರೀತಿ ಸತ್ಲ, ನಮ್ಮ ಸಿಹಿಗೆ ಮುದ್ದಮ್ ಕೊಂದ್ರ ಯಾರು ಅಂತ ರಾಮ್ ತಲೆ ಕೆಡಿಸ್ಕೊಂಡಿದ್ದಾರೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.